ಇವತ್ತೊಂದು ಚಾಲೆಂಜ್ ಇಂದ ಬಂದಿದ್ದೀನಿ. ನಮ್ಮ ಅಣ್ಣ ಎದ್ರಕೊಂಡ್ ಪದ್ರಕೊಂಡ್ ಕೂತವ್ರಲ್ಲಿ. ಜೋಲೋ ಚಿಪ್ಸ್ ಚಾಲೆಂಜ್ ಇತ್ತಲ್ಲ.
ಬ್ರೌಸ್ ಬೆಲ್ಲ ಹಾಕತ್ತಿಲ್ಲ.
Hi hello, welcome back my YouTube channel. So ನಾನಿವತ್ತೊಂದು challenge ಇಂದ ಬಂದಿದ್ದೀನಿ. ನಮ್ಮ ಅಣ್ಣ ಎದ್ರಕೊಂಡ್ ಪದ್ರಕೊಂಡ್ ಕೂತವ್ರಲ್ಲಿ.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
Jolo chips challenge is the last challenge, chip ಅಂತ ಚಾಲೆಂಜ್ ಇದು. ಎಲ್ಲರೂ ಟ್ರೈ ಮಾಡ್ತಾ ಇದ್ರು ಅಂತ. ಸೊ ನನಗಂತೂ ಹುಷಾರಿಲ್ಲ, ನಾನು ಟ್ರೈ ಮಾಡ್ತೀನಿ ಹೆಂಗಿರುತ್ತೆ ಅಂತ. ಅವನು ಟ್ರೈ ಮಾಡ್ತಾನೆ ಫಸ್ಟ್, ಅವನು ಟ್ರಯಲ್ಲು ನಂದಲ್ಲ. ಇದನ್ನ ಟ್ರೈ ಮಾಡಿ ಹೆಂಗಿದೆ, ಯಾವ ಥರ ಎಕ್ಸ್ಪೀರಿಯನ್ಸ್ ಇತ್ತು ಅಂತ ಸೊ ಹೇಳ್ತೀನಿ. ಟ್ರೈ ಮಾಡಿ ಫಸ್ಟ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಇದು ಹೆಂಗೆ ಓಪನ್ ಮಾಡ್ತೀನಿ, ಹೆಂಗಿರುತ್ತೆ ಅಂತ ಹೇಳ್ತೀನಿ.
ಹ್ಮ್.
ಸೊ ಜೋಲೋ ಚಿಪ್ಸ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ನೋಡೋಕ್ಕೆ ಹಾರಿಬಲ್ ಆಗಿದೆ, ನೋಡೋಣ ಹೆಂಗಿರುತ್ತೆ ಒಳಗಡೆ. ಇದನ್ನು ಬೆಂಗಳೂರಿಂದ ಬೇರೆ ತಂದೆ ನಮ್ಮ ಅಣ್ಣ ಮಾಡ್ತಾನೆ ಅಂತ. ಪಾಪ ಅವನು ಎದುರು ಕಟ್ ಕೂತ್ಕೊಬಿಟ್ಟವನಲ್ಲೇ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಓಹೋ ಹೋ ಹೋ ವೆಯ್ಟ್ ಟು ಎಕ್ಸ್ಪೆಕ್ಟೆಡ್ ಖಾರ short term loss of speech ಅಂತ ಕಣೋ. ಮೌತ್ ಆನ್ ಫೈರ್, ಹಾ fire. Impaired vision from tears, full ಕಣ್ಣೆಲ್ಲ ರೆಡ್ಗಾಗತ್ತಂತೆ. Any last word, any last word ಹೇಳ್ತೀಯಾ? ನನಗಂತೂ ಏನೂ ಇಲ್ಲ ಲಾಸ್ಟ್ ವರ್ಡು. ಇದನ್ನು ಫಸ್ಟು ಓಪನ್ ಮಾಡ್ತೀನಿ. ಸೊ ಓಪನ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಓಪನ್ ಮಾಡಬೇಕು.
ಒಂಚೂರು ಮಾಡೆ ಬಡಿ ಕಡೆ ಬಡಿತವೆ.
ಲಿಟ್ ನನಗೆ ಭಯ ಆಯ್ತಾ ಇದು ನೋಡಿ.
ಹಾಂ.
ಪಾಪು ಬಾಯಿಗೆ ಹಾಕ್ಬಿಟ್ರೆ ಕಷ್ಟ, ಅದಕ್ಕೆ ಸ್ವಲ್ಪ ಇದ್ರೊಳಗಡೆನೆ ಹಾಕ್ಬಿಡ್ತೀನಿ. ಅದನ್ನು ತೆಗಿಯೋಕ್ಕೂ ಕೂಡ ನನಗೆ ಭಯ ಆಯ್ತೈತೆ ಯಪ್ಪ. ಇದನ್ನ ಮುಟ್ಬಿಟ್ಟು ಎನಿ ಸೆನ್ಸಿಟಿವ್ ಪಾರ್ಟ್ನ ಮುಟ್ಕೋಬಾರ್ದಂತ ಅದಲ್ಲಿ ಬರ್ದೈತೆ. ಸೊ ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ತೆಗಿತಿದ್ದೀನಿ. ಎಲ್ಲ ಪೀಸ್ ಪೀಸ್ ಆಗ್ಬಿಟ್ಟಿದೆ. ಸೊ ಇಷ್ಟು ನಮ್ಮ ಅಣ್ಣ ತಿಂತಾನೆ. ಕೊಡ್ ಪ್ರಮು, ಇದನ್ನು ತಿನ್ನಕ್ಕೆ ಎನಿ ಲಾಸ್ಟ್ ವರ್ಡ್ ಏನಾರ ಹೇಳ್ತೀಯಾ? ಏನು ಹೇಳಲ್ವಾ? ಹೋಗಿ ಪಾಪ ಹಿಡ್ಕೋ, ಹುಷಾರು ತಗೋ. ನಿನಗೆ ಎಷ್ಟು ಬೇಕು ಅಷ್ಟು ತಿನ್ನು.
ಏ, ಜಾಸ್ತಿ ತಿನ್ಬೇಕ.
ಉಯ್ಯು, ಅಷ್ಟಪ್ಪ ಬೇಡಕ್ಕಲ್ಲ, ಸ್ವಲ್ಪ ತಿನ್ನು.
ಏ, ಹೊಸಿ ತಕ.
ಘಾಟ್ ಹೊಡಿತೈತೆ ಗುರು. ಯಾಕೆ ಸ್ಮೆಲ್ಗೆ ಫಿದಾಗ್ಬಿಟ್ಟ. ತಿಂತಾ ಇಲ್ಲ, ಬರೀ ನಾಟಕ.
ಪ್ಲೀಸ್ ಸ್ವಲ್ಪ ತಿನ್ನು. ಚಾಲೆಂಜ್ ಅಂದರೆ ಚಾಲೆಂಜ್, ಅಕ್ಸೆಪ್ಟ್ ಮಾಡಿದ್ಯಾ?
ಸಾವಿರ ರೂಪಾಯಿ ಕೊಡ್ತೀಯಾ?
ಹಾಂ, ಸಾವಿರ ರೂಪಾಯಿ Done done, seriously done.
ಪ್ಲಸ್ ಕೊಡು. ಹ್ಞೂ
ಸಾವಿರ ರೂಪಾಯಿ ಡನ್. ಅಷ್ಟಪ್ಪ ನಾ ಎಣ್ಣ ನನ್ನ ಮಗನೇ ತಿನ್ಬಿಡ್ತಾನೆ ಅಷ್ಟಪ್ಪ. ತಿನ್ನು ನೀಟಾಗಿ ತೆಗಿ. ಆಯ್ತಾ, ನಾನು ಚಿಕ್ಕ ಪೀಸ್ ಅದಲ್ಲ ಅದನ್ನಾರೇ ಎತ್ಕೋತೀನಿ.
ಪುಟಿ ಸುಮ್ಮನೆ ಆಡ್ಬೇಡ, ನಂಗೆ ಸುಮ್ಮನೆ ಆಗಲ್ಲ.
ಹಾಂ, ಆಗಲ್ಲ.
ಸುಮ್ಮನೆ ನಾನು ಇದು ತಿನ್ನಕ್ಕೆ ಆಗಲ್ಲ ನಮಗೆ.
ಈ ವೇಸ್ಟ್ ಕಲ ಎಲ್ಲ
ನಾನು ಬೇಡಮೇ ಹೇಳ್ತೇನೆ.
ನಮ್ಮ ಮಮ್ಮಿ ಕೊಡೋದು ಎಲ್ಲ ನಮ್ಮ ಮಮ್ಮಿ ಅಂತ ಒಳ್ಳೆ ಮುಚ್ಚೋರು.
ಪಾಪ
ಇದು ಹೆಂಗಿತ್ತು ನೋಡ್ತೀನಿ.
ಪುಟಾಣಿ ಚಿಪ್ಸ್ ಕೊಡ್ಲ ಅವಳಿಗೆ, ಪುಟ್ಟಸ್ ಕೊಡು ಸುಮ್ಮನೆ ಸಾಕು ಸ್ವಲ್ಪ
ಇದು ಇದೇನು ಹೇಳ್ತಾರೆ ಇದು?
ಸ್ವಲ್ಪ ಕೊಡೋದು ಮಮ್ಮಿ. ಈ ಕಡೆ ಬಾ ಮಮ್ಮಿ. ನಮ್ಮ ಮಮ್ಮಿ ತಾನಾಗ್ ತಾನೇ ಇನ್ಸೆಂಟಿವ್ ತಗೊಂಡು ಪಾಪ ಇಳಿಸು ಫಸ್ಟ್, ಪಾಪ ಇಳಿಸು.
ಬಾಯಿ ಹಾಕಿದ್ರು ಸಾಕು. ಅದನ್ನು ಮುಚ್ಚು, ಬಾಯಿ ಹಾಕೋ ಹಾಕೋ ಹಾಕೋ.
ಫುಲ್ ಬಾಯಿ ಹಾಕೋ. ಕಡಿ ಕಡಿ ಮಮ್ಮಿ, ಏ ಕಡಿ ಮಮ್ಮಿ. ಇದ್ಯಾಕೆ
ಹ್ಞೂ ಇದೇನು ಬಾರಿ ದೊಡ್ಡ ದೊಡ್ಡ ಬಂತದೆ ಮುದೈ.
ಯಾಕೆ ಮಮ್ಮಿ ಇದಾಗ ಖಾರ ಇಲ್ವೇ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಖಾರ ಇಲ್ವಾ ಮಮ್ಮಿ? ಏನ ಖಾರ ಇಲ್ಲ ಅಂದ್ಬಿಟ್ಟು ಈ ಲೆವೆಲ್ ಬೈತಾ ಇದ್ದೀನಿ.
ನಾನು ಒಬ್ಬರು ಅನ್ಯಾಯ ಮಾಡಿಲ್ಲ ಅಣ್ಣ, ನಾವೆಲ್ಲ ಹಿರಿಯ ಒಬ್ಬರು ಅನ್ಯಾಯ ಮಾಡಿಲ್ಲ.
ಖಾರರಾ ಖಾರರಾ?
ಇನ್ನೇನು?
ನೆಕ್ಸ್ಟ್ ಪ್ರಭಾ ಪ್ರಭಾ ಪ್ಲೀಸ್. ನಾನು ನಾನಂತೇನಿಲ್ಲ, ಫಸ್ಟ್ ತಿಂದ ತಿನ್ನು ಇಲ್ಲ.
ಏ ಖಾರ ಖಾರ
ಏನ್ ಮಮ್ಮಿ, ಎಷ್ಟು ಮಮ್ಮಿ ಖಾರ?
ಏ ಬಿಡು, ಬೆಲ್ಲ ಹಾಕತ್ತಿಲ್ಲ. ಏ
Congratulation brother.
ಬಿಡ, ಅದೇನು ತೂದು ಎತ್ತು ತಿನ್ಬೇಕಾ? ಖಾರ ಪುಟಿ
ಇಷ್ಟನ್ನ ಫಸ್ಟ್ ಟೈಮ್ ಬಾಯಿಗೆ ಹಾಕ್ತಾ ಇದ್ದೀನಿ, ಹೆಂಗಿರುತ್ತೆ ಅನ್ನೋದು. ಎಷ್ಟು ಖಾರ?
ಖಾರ ಹಂಗೆ ನೀರು ಕಣ್ಣು ನೀರೆಲ್ಲ ಬರ್ತಾ ನಂಗೆ.
ಸ್ಟಾರ್ಟ್ ಮಾಡ್ಲಾ? ಅಯ್ಯೋ ದೇವರೇ, ಪಂಚಲಿಂಗೇಶ್ವರ ಕಾಪಾಡಪ್ಪ.
ಅದೇ ಕಟ್ಟಂದಿದ್ದೀಯ ಯಾವ ಹೇಳ್ದಾರಲ್ಲ.
ಅಯ್ಯೋ ಭಯ ಆಯ್ತೈತೆ,
ಅದು ಒಂದು ಬೆಂಕಿ
ಉರಿತೈತಾ?
ನಾನೇ ಬೇಡ ಪುಟಿ ಖಾರ. ಬೆಲ್ಲ ಮುರಿ ಬರ್ರಿ, ನೀನು ಎಷ್ಟು ಮಾಡ್ಕೊಂತೆ.
ಹೇಗಿದೆ ಫೀಲ್? ಹೇಗಿದೆ ಮೂಮೆಂಟ್?
ಹೋಗಿ.
ನೀರು
ಓಕೆ, ಅಷ್ಟೊಂದು ಅಲ್ಲದೆ ಇರೋದು ಇನ್ನಷ್ಟು ಭಯ ಪಡೋಷ್ಟೇನಿಲ್ಲ, ಬಟ್ ತಿನ್ಬೋದು.
ನಿನ್ನ ಗಾಡಿ ತಗೊಂಡು ತಿನ್ಸಿ.
ಆಗಲ್ಲ ಅದು.
ನೀನೊಬ್ಬ ಥೂ ವೇಸ್ಟ್ ಫೆಲಾ ನೀನು. ಮರೇಮ, you taste it.
ಬೇಡ ಕಣಪ್ಪ ನಮ್ಗೆ.
ನಾನು ಸ್ವಲ್ಪ ತಿಂದಿರೋದಕ್ಕೆ ಸೊ ಅಷ್ಟು ಖಾರ ಗೊತ್ತಾಗ್ತಿಲ್ಲ. ಓಕೆ ಓಕೆ, ಬಟ್ ಹಾಗೆ ಕಡೆ ಸೈಡ್ ತುಂಬ ಖಾರ ಇದೆ. ಸ್ವಲ್ಪ ಪಾಪುನ ಏನಾರ ಇದ್ದರೆ ಸ್ವಲ್ಪ ಕೇರಾಗಿ ನೋಡ್ಕೊಳ್ಳಿ. ಸೊ ನಾನು ನಿಜವಾಗ್ಲೂ ಅಷ್ಟು ಓಕೆ ಅಂದರೆ ಜಾಸ್ತಿ ತಿಂದಿಲ್ಲಲ್ಲ, ಸೊ ನನಗೆ ಗೊತ್ತಾಗ್ತಾ ಇಲ್ಲ ಅಷ್ಟು ಖಾರ. ಬಟ್ ಇಲ್ಲೆಲ್ಲ ಉರಿತೈತೆ.
ಓಕೆ ಓಕೆ ಪಾಪ ನಮ್ಮಣ್ಣ ಎದ್ರಕಂಡು ಬಾಗ್ಲಾಕೊಂಡು ಮಲ್ಕೊಬಿಟ್ಟ. ನಿಜವಾಗ್ಲೂ ಅವ್ನಿಗೆ ಅಷ್ಟು ಭಯ ಆಯ್ತು ಕಣ್ರೆ. ಆಯ್ತು, ಈಗ ವ್ಲಾಗ್ನ ಎಂಡ್ ಮಾಡೋ ಸಮಯ. ಇಲ್ಲಿವರೆಗೂ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.